kadamba Kannada ಜಿಲ್ಲಾ ಹಿತರಕ್ಷಣಾ ಟ್ರಸ್ಟ್ ವತಿಯಿಂದ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತ್ಯೇಕ ಜಿಲ್ಲೆ ಹೋರಾಟ ಇಲ್ಲಿಯವರೆಗೆ ಒಂದು ಲೆಕ್ಕ, ಇನ್ನು ಮುಂದಿನ ಹೋರಾಟ ಬೇರೆ ಲೆಕ್ಕ. ಸಾಕ್ಷಾತ್ ಮಾರಿಕಾಂಬೆಯೇ ನಮಗೆ ಆಶೀರ್ವಾದ ಮಾಡಿ ಹೋರಾಟಕ್ಕೆ ಆಶೀರ್ವಾದ ಮಾಡಿದ್ದಾಳೆ. ದೈವ ಬಲದೊಂದಿಗೆ ಜನಬಲ ಕೂಡಿದ್ರೆ ಕದಂಬ ಜಿಲ್ಲೆ ಹೋರಾಟ ಯಶಸ್ವಿಯಾಗುವುದರಲ್ಲಿ ಸಂಶಯವಿಲ್ಲ ಎಂದು kadamba Kannada ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ನ ಅಧ್ಯಕ್ಷರಾದ Ananthmurthihegde ಹೇಳಿದ್ರು. ಅವರು sirsi ಮಾರಿಕಾಂಬಾ ದೇವಿ ಸನ್ನಿಧಿಯಲ್ಲಿ ಚಂಡಿಕಾ ಯಾಗ ನೆರವೇರಿಸಿ ದೇವಾಲಯದಿಂದ ಹೊರಟ ಮೆರವಣಿಗೆಯಲ್ಲಿ ಭಾಗಿಯಾಗಿ ಮಾತನಾಡಿದ್ರು. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಘಟ್ಟದ ಮೇಲಿನ ಎಲ್ಲಾ ತಾಲೂಕುಗಳನ್ನ ಒಳಗೊಂಡು kadamba Kannada ಜಿಲ್ಲೆ ಆಗಬೇಕಿದೆ. ಕದಂಬರು ಆಳಿದ ನೆಲ ಇದು, ತಾಯಿ ಕನ್ನಡಾಂಬೆಯ ಪುಣ್ಯಭೂಮಿಯೂ ಹೌದು. ಹಾಗಾಗಿ ಈ ಪ್ರತ್ಯೇಕ ಜಿಲ್ಲೆಗೆ kadamba Kannada ಜಿಲ್ಲೆ ಎಂದು ಘೋಷಿಸಬೇಕು ಎಂದು ಎಲ್ಲ ತಾಲೂಕಿನ ಜನರ ಆಗ್ರಹವಾಗಿದೆ ಎಂದು ಹೇಳಿದ್ರು.
ನಾವು ತಯಾರು ಮಾಡಿ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಪ್ರತ್ಯೇಕ ಪ್ರತ್ಯೇಕ kadamba Kannada ಜಿಲ್ಲೆ ಹೋರಾಟದ ಸಮಿತಿ ರಚನೆ ಮಾಡಿ ನಮ್ಮ ಹೋರಾಟವನ್ನು ಬೃಹತ್ತಾಗಿ ಮಾಡುವಂತ ಉದ್ದೇಶ ಇದೆ. ಇವತ್ತಿನ ದಿವಸ ಜನ ಕಡಿಮೆ ಇರಬಹುದು, ಆದ್ರೆ ಜನರ ಮನಸ್ಸಲ್ಲಿದೆ. ಅವರೆಲ್ಲರೂ ಕೂಡ ಎಷ್ಟೋ ಜನ ಮನೆಯಲ್ಲೇ ಕುಳಿತು ಯೋಚನೆ ಮಾಡ್ತಾ ಇರ್ತಾರೆ ಜಿಲ್ಲೆ ಆಗ್ಬೇಕು ಅಂತ ಹೇಳಿ. ಆದ್ರೆ ಬರ್ಲಿಕ್ಕೆ ಅವರಿಗೆ ಸಮಯ ಸಿಕ್ಕಿರೋದಿಲ್ಲ. ನಮ್ಮ ಮುಂದೆ ಇಷ್ಟೊಂದು ಜನ ಪ್ರತಿನಿತ್ಯ ಸಾಯ್ತಾ ಇದ್ರು ಕೂಡ ನಮಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಮೆಡಿಕಲ್ ಕಾಲೇಜ್ ಬೇಕು ಅಂದ್ರೂ ಕೂಡ ನಾವು ಸುಮ್ಮನೆ ನಾವು ಸಹಿಸಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ನಮ್ಮ ವರ್ತನೆ ಸರಿಯಲ್ಲ. ನಮ್ಮ ಶಕ್ತಿಯನ್ನು ನಾವು ಅರ್ಥ ಮಾಡಿಕೊಂಡು ನಾವು ಗಟ್ಟಿಯಾಗಿ ಹೋರಾಟ ಮಾಡುವಂತ ಕೆಲಸವನ್ನು ಮಾಡಬೇಕು. ಇವೆಲ್ಲವೂ ಕೂಡ ಮುಂದಿನ ದಿವಸ ಆಗಿ ಆಗ್ತದೆ. ಈಗ ನಮ್ಮನ್ನು ಉದ್ದೇಶಿಸಿ ರಮೇಶ್ ದುಬಾಶಿ ಅವರು ಮಾತನಾಡಬೇಕು ಕೇಳ್ಕೊಳ್ತೇನೆ.
ಈ ಮೆರವಣಿಗೆಯಲ್ಲಿ ಇದು ಕೇವಲ ಹೋರಾಟದ ಮೊದಲ ಹೆಜ್ಜೆ, ಇದು ಆರಂಭಿಕವಷ್ಟೇ. ಇಂದಿನಿಂದ ಆರಂಭಗೊಳ್ಳುವ ಈ ಹೋರಾಟ ಪ್ರತಿ ಪಂಚಾಯತ್ ವ್ಯಾಪ್ತಿ ತಲುಪಿ ಪ್ರತಿ ಮನೆಯಿಂದ kadamba Kannada ಸೇನಾನಿ ಜಿಲ್ಲಾ ಹೋರಾಟಕ್ಕೆ ಬರುವಂತಾಗುತ್ತದೆ. ಎಲ್ಲರನ್ನ ಒಳಗೊಂಡು ಹೋರಾಟವನ್ನ ತೀವ್ರವಾಗಿ ರಚನಾತ್ಮಕವಾಗಿ ಮಾಡಲಾಗುವುದು. ಪ್ರತಿ ತಾಲೂಕಿನ ಪಂಚಾಯತ್ ಮಟ್ಟದಲ್ಲಿ ಜಿಲ್ಲಾ ಹೋರಾಟದ ಸಮಿತಿಯನ್ನ ಮಾಡಲಾಗುವುದು. ಇಲ್ಲಿ ನಾಯಕತ್ವದ ಕೇವಲ ಸಾಂಕೇತಿಕವಷ್ಟೇ, ನಮಗೆ ಜಿಲ್ಲೆಯಾಗುವುದು ಮುಖ್ಯ. kadamba Kannada ಜಿಲ್ಲೆಗೆ ಆಗುವವರೆಗೆ ಹೋರಾಟ ನಡೆಯುತ್ತಲೇ ಇರುತ್ತದೆ ಎಂದು ಹೇಳಿದರು.
ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಹಲವಾರು ಸಂಘಟನೆಯ ಪರವಾಗಿ ಜವಾಬ್ದಾರಿಯುತವಾದಂತಹ ನಾಗರಿಕರಾಗಿ ಈ ಒಂದು ಹೋರಾಟಕ್ಕೆ ಕದಂಬ ಕನ್ನಡ ಸೇನೆಯ ಸೇನಾನಿಗಳಾಗಿ ಆಗಮಿಸಿದ್ದೀರಿ. ಇಲ್ಲಿ ಯಾರು ಕೂಡ ಯಾರು ಹೆಚ್ಚು ಯಾರು ಕಮ್ಮಿ ಅಲ್ಲ, ಪ್ರತಿಯೊಬ್ಬರು ಕೂಡ kadamba Kannada ಸೇನಾನಿಗಳು. ಯಾರು ಪ್ರತಿಯೊಬ್ಬರು ಕೂಡ kadamba Kannada ಸೇನಾನಿಗಳು. ಈ ಸಂದರ್ಭದಲ್ಲಿ ನಮ್ಮ ತಾಯಿ ಮಾರಿಕಾಂಬೆ ಸನ್ನಿಧಾನದಲ್ಲಿ ಬೆಳಗ್ಗೆಯಿಂದ ಪ್ರಾರಂಭ ಮಾಡಿ ನಿನ್ನೆ ಸಾಯಂಕಾಲ ವಿಶೇಷವಾದಂಥ ಪಾರಾಯಣ, ಇವತ್ತಿನ ದಿವಸ ಬೆಳಗ್ಗೆ ತಾಯಿ ಮಾರಿಕಾಂಬೆಯ ನವಚಂಡಿಕಾ ಯಾಗವನ್ನ ಈಗಾಗಲೇ ಪೂರ್ಣಗೊಳಿಸಿದ್ದೇವೆ. ಪೂರ್ಣಗೊಳಿಸಿ ಪೂರ್ಣಾಹುತಿಯನ್ನು ಮಾಡಿದ್ದಾಗಿದೆ. ತಾಯಿಯ ಆಶೀರ್ವಾದ ಪಡ್ಕೊಂಡಿದ್ದೇವೆ. ನಮ್ಮ ಹೋರಾಟದ ಇಷ್ಟು ದಿವಸದ ಲೆಕ್ಕವೇ ಬೇರೆ, ಇನ್ನು ಮೇಲಿನ ಲೆಕ್ಕವೇ ಬೇರೆ. ನಾ ಇವತ್ತಿನ ದಿವಸ ತಾಯಿಯ ಮಾರಿ
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಶೋಭಾ ನಾಯ್ಕ್ ಮಾತನಾಡಿ, ಘಟ್ಟದ ಮೇಲಿನ ಎಲ್ಲ ತಾಲೂಕುಗಳನ್ನು ಒಳಗೊಂಡು ಜಿಲ್ಲೆ ರಚನೆ ನಡೆಯಬೇಕಿದೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಪ್ರತ್ಯೇಕ ಜಿಲ್ಲೆಯಾಗಬೇಕು ಎಂದು ಹೇಳಿದರು. ಮಾರಿಕಾಂಬಾ ಸನ್ನಿಧಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದ ಸಮಿತಿ ಬೆಳಿಗ್ಗೆ ಚಂಡಿಕಾ ಯಾಗದ ಪೂರ್ಣಾಹುತಿಯನ್ನು ನೆರವೇರಿಸಿ ಮಾರಿಕಾಂಬಾ ದೇವರಿಗೆ kadamba Kannada ಜಿಲ್ಲೆ ಮನವಿ ಪತ್ರವಿಟ್ಟು ಪೂಜೆ ಸಲ್ಲಿಸಿ ಡೋಲು ವಾದ್ಯದ ತಂಡದೊಂದಿಗೆ ಹೊರಟ ಜಾಥಾ ಮೆರವಣಿಗೆಯು ಸಹಾಯಕ ಆಯುಕ್ತರ ಕಚೇರಿ ತಲುಪಿ ಮುಖ್ಯಮಂತ್ರಿಗಳಿಗೆ ಸಹಾಯಕ ಆಯುಕ್ತರ ಮುಖಾಂತರ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಜಾಥಾದಲ್ಲಿ kadamba Kannada ಜಿಲ್ಲಾ ಸಮಿತಿಯ ಸಂಚಾಲಕ ಎಂಎಂ ಭಟ್, ಶೋಭಾ ನಾಯ್ಕ್, ವಿಎಂ ಭಟ್, ಮಹಾದೇವ್ ಚಲವಾದಿ, ಶಿವಾನಂದ್ ದೇಶಳ್ಳಿ, ಅನಿಲ್ ನಾಯಕ್, ರಮೇಶ್ ದುಬಾಶಿ, ನಗರಸಭೆಯ ಉಪಾಧ್ಯಕ್ಷ ರಮಾಕಾಂತ್ ಭಟ್, ವಕೀಲ ಸದಾನಂದ್ ಭಟ್, ರಾಘವೇಂದ್ರ ನಾಯ್ಕ್, ಶ್ಯಾಮ್ ಸುಂದರ್ ಭಟ್ ಸೇರಿದಂತೆ ನೂರಾರು ಹೋರಾಟಗಾರರು ಭಾಗಿಯಾಗಿದ್ದರು. Koojalli Times news, Sirsi. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.